Hi friends, good morning. ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಬೆಳಗ್ಗೆ ಎದ್ದು ಬಂದು ಹೊರಗಡೆ ಬಂದ ತಕ್ಷಣ ಗಿಡಗಳನ್ನ ನೋಡೋದು ಒಂದು ಅಭ್ಯಾಸ. ಹೂವು ಎಲ್ಲ ಬಿಟ್ಟಿರೋದು, ಗಿಡ ಯಾವ್ದು ಚೆನ್ನಾಗಿದೆ, ಹಾಳಾಗಿದೆ, ಇದನ್ನೆಲ್ಲ ನೋಡಿಬಿಟ್ಟು ಆಮೇಲೆ ಒಳಗಡೆ ಹೋಗ್ತೀನಿ. ಹೊಸ್ಲು ತೊಳೆದ್ಬಿಟ್ಟು ರಂಗೋಲಿ ಬಿಟ್ಟು ಹೊರಗಿನ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದರೆ ಆಮೇಲೆ ಫಸ್ಟು ಬ್ರೇಕ್ಫಾಸ್ಟ್ದೇ ಕೆಲಸ. ಏಕೆಂದರೆ ಚಿಕ್ಕವನು ಬೆಳಿಗ್ಗೆ ಏಳುವರೆಗೆ ಹೊರಟ್ಬಿಡ್ತಾನೆ. ಸೊ ಬೇಗನೆ ರೆಡಿ ಆಗಬೇಕು ಟಿಫನ್ನು. ನಾನಿವತ್ತು ದಾಲ್ ಮಾಡಿ ಚಪಾತಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಸೊ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ ಗೋಧಿ ಹಿಟ್ಟಿಗೆ. ಚೆನ್ನಾಗಿರುತ್ತೆ ಆ ಜೀರಿಗೆದು ಫ್ಲೇವರ್ ಚೆನ್ನಾಗಿರುತ್ತೆ, ಜೀರ್ಣ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಚಪಾತಿ. ಸೊ ಅದಕ್ಕೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡಿದ್ದೆ. ಅಂದರೆ ತುಂಬ ಸುಡೋದಲ್ಲ, ಬೆಚ್ಚಿಗೆ. ಅದನ್ನು ಬೆಚ್ಚಗಿರೋ ನೀರಲ್ಲಿ ಗೋಧಿ ಹಿಟ್ಟನ್ನ ಕಲಸಿಟ್ರು ಒಂದೊಂದು ಸಲ ಚಪಾತಿ ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಮಾಡ್ತೀನಿ. ನನ್ನ ಮಗ ಕಸ ಹೊಡೆದ್ಬಿಟ್ಟು ನೆಲ ಒರೆಸ್ತಾ ಇದ್ದ. ಸೊ ಈ ಥರ ಹೆಲ್ಪ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾನೊಂದು ಕಡೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೆ. ಸೊ ನೆಲ ಒರೆಸೋದನ್ನ ವಿಡಿಯೋ ಮಾಡಬೇಡಮ್ಮ ಅಂತ ಇದ್ದ. ಏನಾಗಲ್ಲ ಬಿಡಪ್ಪ, ನಿನ್ನ ನೋಡಿ ಮತ್ತೆ ಇನ್ಯಾರಾದರೂ ಮಕ್ಕಳು ಕಲ್ತ್ಕೊಳ್ತಾರೆ ಅಂತ ಹೇಳಿದೆ. ಸೊ ದಾಲ್ಗೆ ಹೆಸರುಬೇಳೆ ಎಲ್ಲ ಬೆಂದಿದೆ. ನಾನು ಕುಕ್ಕರಲ್ಲಿ ಹೆಸರುಬೇಳೆ ಹಾಕಿ ಬೇಯಿಸ್ಕೊಳ್ಳೋದಿಲ್ಲ, ನಂಗೆ ಅದು ಇಷ್ಟ ಆಗಲ್ಲ. ಏಕೆಂದರೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಹೆಸರುಬೇಳೆ ಸ್ವಲ್ಪ ಹಾಗೆ ಇದ್ರೇ ಚೆಂದ ದಾಲಲ್ಲಿ ಅಂತ ನನಗೆ. ಇದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡ್ರು ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬಿಡಬೇಕು. ಹೆಸರು ಬೇಳೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದೆ. ಇದು ಚೆನ್ನಾಗಿ ಬೆಂದಿದೆ. ಸೊ ಇದನ್ನು ಒಂದು ಕಡೆ ಒಗ್ಗರಣೆ ಮಾಡ್ಕೊಳ್ಳೋದು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಎಣ್ಣೆಗಾಯಿನೂ ಇತ್ತು, ಅದ್ರ ಜೊತೆಗೆ ದಾಲ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ನೈಟ್ ರೊಟ್ಟಿ ಮಾಡಿ ಎಣ್ಣೆಗಾಯಿ ಮಾಡಿದ್ದೆ, ಸೊ ಅದು ಇತ್ತು. ಸ್ವಲ್ಪ ದಾಲ್ ಅದ್ರ ಜೊತೆ ಮಾಡೋಣ ಚಪಾತಿಗೆ ಅಂತ, ಯಾಕೆಂದರೆ ಮಕ್ಳಿಗೆ ಬಾಕ್ಸಿಗೂ ಕೊಡಬೇಕು.
ದೊಡ್ಡವನು ಅಷ್ಟಕ್ಕಷ್ಟೇ ಎಣ್ಗಾಯಿ ಎಲ್ಲ ಜಾಸ್ತಿ ತಿನ್ನೋದಿಲ್ಲ, ಅವನಿಗೆ ಸ್ವಲ್ಪ ಮಸಾಲೆ ಪದಾರ್ಥಗಳು ಅಷ್ಟೊಂದು ಇಷ್ಟ ಆಗಲ್ಲ. ದಾಲು, ಬೇಳೆ ಸಾರು, ರಸ, ಚಿತ್ರಾನ್ನ, ಪುಳಿಯೋಗರೆ ಈ ಥರದ್ದು ಅವನಿಗೆ ಇಷ್ಟ ಆಗೋದು, ಮೊಸರನ್ನ. ಸೊ ಈ ಥರ. ಹಾಗಾಗಿ ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕಿ ಅದನ್ನು ಬೇಯಕ್ಕೆ ಬಿಡ್ತೀನಿ. ಅಂದರೆ ಸ್ವಲ್ಪ ಅದು ಗ್ರೇವಿ ಚೆನ್ನಾಗಿದಾಗಬೇಕು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ದಾಲ್ ಇದು. ಚಪಾತಿಗೆ, ಪೂರಿಗೆ, ದೋಸೆಗೂ ಸಹ ತಿನ್ಬೋದು, ಬಟ್ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಬೇಯಿಸಿ ಇಟ್ಕೊಂಡ್ರು ಹೆಸರು ಬೇಳೆನೂ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಮಗೆ ಇದು ದಾಲ್ ಯಾವ ಟೆಕ್ಸ್ಚರ್ ಬೇಕು ಅಂತ ನಾವು ನೋಡ್ಕೋಬೋದು. ಸ್ವಲ್ಪ ತೆಳ್ಳಗಿರ್ಬೇಕಾ, ರೈಸಲ್ಲಿ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಇದು. ಸೊ ಇದು ನಮಗೆ ಯಾವ ಥರ ಬೇಕಂತ ನಾವು ಮಾಡ್ಕೊಳ್ಬೋದು. ನೀರು ಜಾಸ್ತಿ ಆದರೆ ಹಾಕ್ಕೊಳ್ಬೋದು, ಇಲ್ಲ ಗಟ್ಟಿ ಬೇಕಂದ್ರೂ ಆ ಥರನೂ ಮಾಡ್ಕೋಬೋದು. ನಾನು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ಅಷ್ಟೇ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದೆರಡು ಕುದಿ ಕುದ್ದು ಬಿಟ್ಟಿದ ತಕ್ಷಣ ದಾಲ್ ಕಂಪ್ಲೀಟ್ ಆಯಿತು. ಯಾಕೆಂದರೆ ಹೆಸರು ಬೇಳೆನೂ ಬೆಂದಿರುತ್ತೆ, ಈ ಕಡೆ ಒಗ್ಗರಣೆ ಸಹ ನಾವು ಟೊಮೆಟೊ ಅದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ ಒಗ್ಗರಣೆಯಲ್ಲಿ. ಹಾಗಾಗಿ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಅಷ್ಟರಲ್ಲಿ ನಾನು ಪಪ್ಪಾಯ ಎಲ್ಲ ಕಟ್ ಮಾಡಿಕೊಂಡೆ. ಮಕ್ಕಳಿಗೆ ಅವನಿಗೆ ಸ್ವಲ್ಪ ಬಾಕ್ಸಿಗೆ ಕೊಡಬೇಕಿತ್ತು. ಇವನಿಗೂ ಪ್ಲೇಟಿಗೆ ಹಾಕಿಟ್ಟಿದ್ದೀನಿ. ದೊಡ್ಡವನು ರೆಡಿ ಆಗ್ತಾ ಇದ್ದಾನೆ, ಸ್ನಾನಕ್ಕೆ ಹೋಗಿದ್ದ. ಸೊ ಅವನು ಚಿಕ್ಕವನಿಗೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಅವನಿಗೆ ಸ್ವಲ್ಪ ಸ್ನ್ಯಾಕ್ಸು, ಲಂಚ್ ಎರಡೂ ಕೊಡಬೇಕಾಗತ್ತೆ. ಏನಾದರೂ ಒಂದು ಸ್ವಲ್ಪ ತಿಂದು ಹೋಗಿರ್ತಾನೆ, ಇಲ್ಲ ಹಾಲು ಕುಡಿದ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ಹಾಗೆ ಒಂದು ಕಡೆ ದಾಲೆಲ್ಲ ರೆಡಿ ಆದಮೇಲೆ ಚಪಾತಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಚಪಾತಿನೂ ರೆಡಿ ಆಗ್ತಾ ಇದೆ. ನಾನು ಸೆಲ್ಫ್ ಮೇಲೇ ಚಪಾತಿನ ಲಟ್ಟಿಸ್ಕೊಬಿಡೋದು, ಯಾಕೆಂದರೆ ತುಂಬ ಚೆನ್ನಾಗಿ ನೀಟ್ ಮಾಡ್ಕೊಳ್ತೀನಿ ಸೆಲ್ಫನ್ನು. ಮಣೆ ಮೇಲೆ ಒಸಿಬಾರ್ದಂತ ಏನಿಲ್ಲ. ಕೆಳಗಡೆ ಕುತ್ಕೊಂಡು ಏನಾದರೂ ಜಾಸ್ತಿ ಚಪಾತಿ ಮಾಡಬೇಕು ಅಂದಾಗ ಮಾತ್ರ ಆ ಟೈಮಲ್ಲಿ ಅಷ್ಟೇ ಕೆಳಗಡೆ ಕುತ್ಕೊಂಡ್ಬಿಟ್ಟು ಮಣೆ ಇಟ್ಕೊಂಡು ಚಪಾತಿನ ಲಟ್ಟಿಸ್ತೀನಿ. ಇಲ್ಲ ಅಂದರೆ ಇದು ಫಾಸ್ಟಾಗಿ ಆಗುತ್ತೆ ಅಂತ ಸಣ್ಣ ಸೆಲ್ಫನ್ನು ಕ್ಲೀನ್ ಮಾಡಿಕೊಂಡು ಸೆಲ್ಫ್ ಮೇಲೆ ಚಪಾತಿನ ಲಟ್ಟಿಸ್ಕೊಬಿಡ್ತೀನಿ. ಸೊ ಯಾಕೆಂದರೆ ಅವರಿಗೆ ಬಾಕ್ಸ್ಗೆ ಬೇಗ ಆಗಬೇಕಾಗಿತ್ತು, ಅವನು ರೆಡಿ ಆಗ್ತಾಯಿದ್ದ, ಅವನಿಗೂ ಕೊಡಬೇಕಿತ್ತು. ಸೊ ಹಾಗಾಗಿ ಬೆಳಗಿನ ಕೆಲಸನೇ ಹಂಗೆ, ನನಗೆ ಅಂತ ಅಲ್ಲ, ಎಲ್ಲ ಹೆಂಗಸ್ರದ್ದು ಇದೇ ಕೆಲಸ. ಮಕ್ಳುಗಳಿಗೆ ಸ್ಕೂಲಿಗೆ ಕಳಿಸೋದ್ರಿಂದ ಎಲ್ಲ ಗಡಿಬಿಡಿಯಾಗಿ ಆಗ್ತಾ ಇರುತ್ತೆ.
ಬಟ್ ತುಂಬ ಫಾಸ್ಟ್ ಆಗಿಬಿಡ್ತೀವಿ ಆ ಟೈಮಲ್ಲಿ, ಒಳ್ಳೆ ಎನರ್ಜಿ ಇರುತ್ತೆ. ಏಕೆಂದರೆ ಅದೊಂದು ಜವಾಬ್ದಾರಿ ಅಲ್ವಾ, ನಮ್ಮ ಮಕ್ಳಿಗೆ ಇವಾಗ ಸ್ಕೂಲಿಗೆ ಕಳಿಸ್ಬೇಕು, ಅವ್ರಿಗೆ ಲಂಚ್ ಪ್ಯಾಕ್ ಮಾಡಬೇಕು, ಇದೆಲ್ಲ ಏನು ಕೊಡೋಣಪ್ಪ, ಏನು ಮಾಡೋಣ, ಇದೆಲ್ಲ ಇರುತ್ತೆ. ಯಾವ ಥರ ಕಳಿಸಿದ್ರೆ ಅವ್ರಿಗೆ ಖುಷಿ ಆಗುತ್ತೆ, ಏನು ಕಳಿಸಿದ್ರೆ ತಿಂತಾರೆ, ಇದರಲ್ಲೇ ತಾಯಿದಿರೋ ಮನಸ್ಸೆಲ್ಲ ಇದಾಗ್ಬಿಡುತ್ತೆ ಬೆಳಗ್ಗೆ ಹೊತ್ತು. ಸೊ ಆಮೇಲೆ ನಮ್ಮ ಬಗ್ಗೆ ನಾವು ಚಿಂತೆ ಮಾಡೋದು. ಪಪ್ಪಾಯ ತುಂಬ ಹಣ್ಣಾಗಿರಲಿಲ್ಲ, ಬಟ್ ಈ ಥರ ದೋರ್ಗಾಯಿ ಥರ ತಿಂದ್ರೇ ಒಳ್ಳೆಯದು ಸ್ವಲ್ಪ ಹೆಲ್ತ್ಗೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವನಿಗೆ ಲಂಚ್ ಪ್ಯಾಕ್ ಮಾಡಿಬಿಡ್ತೀನಿ ರೇಣುಗೆ. ಸೊ ಅವನದೊಬ್ಬಂದು ಲಂಚ್ ಪ್ಯಾಕ್ ಪ್ಯಾಕ್ ಆದರೆ ಒಂದು ಸಮಾಧಾನ. ಸೊ ಅವನು ದೊಡ್ಡವನು ಸ್ನಾನ ಮಾಡ್ಕೊಂಡು ಬಂದಾಯಿತು. ಅವನು ಟೈಮ್ ಇರುತ್ತೆ, ನೈನ್ ತರ್ಟಿಗೆ ಹೋಗೋದು ಅವನು. ಸೊ ಹಾಗಾಗಿ ಅವನು ಸ್ನಾನ ಮಾಡ್ಕೊಂಡ್ಬಂದು ದೇವ್ರ ಪೂಜೆ ಎಲ್ಲ ರೆಡಿ ಮಾಡ್ಕೊಳ್ತಾನೆ. ಒಬ್ಬರು ಒಬ್ಬರು ಒಂದೊಂದು ಕೆಲಸನ ಹಂಚ್ಕೊಂಡು ಬೆಳಗ್ಗೆ ಟೈಮ್ ನಾವು ಮಾಡ್ಕೊಳ್ತೀವಿ. ಅದೇ ನಮಗೆ ಖುಷಿನೂ ಕೊಡುತ್ತೆ, ಮತ್ತು ಅದೊಂದು ಜವಾಬ್ದಾರಿ ಕೂಡ. ಯಾರು ಏನು ಕೆಲಸ ಮಾಡಬೇಕು ಅಂತ ಒಂದು ಇದನ್ನು ರೂಲ್ಸನ್ನು ನಾವೇ ನಮಗೆ ನಾವೇ ಹಾಕ್ಕೊಂಡು ಮಾಡ್ತಾಯಿರ್ತೀವಿ. ಸೊ ಪರವಾಗಿಲ್ಲ, ಗಂಡು ಮಕ್ಕಳಾದ್ರೂ ನನಗೆ ಇಷ್ಟು ಚೆನ್ನಾಗಿ ಸ್ವಲ್ಪ ಹೆಲ್ಪ್ ಮಾಡ್ತಾರಲ್ಲ, ನನಗೆ ಅದರಲ್ಲೇ ಖುಷಿ ಇದೆ, ಸಾಕು. ಒಬ್ಬ ತಾಯಿಗೆ ಇದಕ್ಕಿಂತ ಏನು ಬೇಕು? ಎಲ್ಲ ನಾವೇ ಮಾಡಿ ಮುಂದಕ್ಕೆ ಇಡೋವರೆಗೂ ಮಕ್ಕಳು ಹಾಗೆ ಸುಮ್ಮನೆ ಕೂತ್ಕೊಂಡಿದ್ರೆ ಅದೊಂಥರ ಮನಸ್ಸಿಗೆ ಅನಿಸ್ತಾ ಇರುತ್ತೆ, ನಮ್ಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ, ಸಹಾಯ ಮಾಡೋರಿಲ್ಲ ಅಂತ. ಬಟ್ ನನ್ನ ಮನೇಲಿ ಆ ಬೇಜಾರು, ಆ ತಲೆನೋವು ನನಗಿಲ್ಲ. ಏಕೆಂದರೆ ಖಂಡಿತ ನಾನು ಅವ್ರಿಗೆ ಥ್ಯಾಂಕ್ಸೇ ಹೇಳಬೇಕು, ಅಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಎಲ್ಲ ಕೆಲಸದಲ್ಲೂ ಮಾರ್ನಿಂಗ್ ನನಗೆ. ಸೊ ನಾನು ಆಮೇಲೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಧನಿಯಾ ಪುಡಿ, ಖಾರದ ಪುಡಿ ಮಾಡಿಸ್ಬೇಕಾಗಿತ್ತು, ಖಾಲಿಯಾಗಿತ್ತು. ಸೊ ಧನಿಯಾ ಎಲ್ಲ ಹುರ್ಕೊಳ್ತಾ ಇದ್ದೆ. ಇವಾಗೆಲ್ಲ ಬಿಸಿಲಿಗೆ ಏನು ಅಷ್ಟೊಂದು ಇದಿರಲಿಲ್ಲ, ಹಾಗಾಗಿ ಸ್ವಲ್ಪ ಮನೇಲಿ ಹುರಿತಾ ಇದ್ದೆ. ಬೆಚ್ಚಗೆ ಮಾಡಿದ್ರೆ ಸಾಕು, ಯಾಕೆಂದರೆ ಡ್ರೈ ಆಗಿ ಚೆನ್ನಾಗೇ ಇತ್ತು. ಆದರೂ ಲೈಟಾಗಿ ಸ್ವಲ್ಪ ಬೆಚ್ಚಗೆ ಮಾಡೋಣ ಅಂತೇಳಿ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡನ್ನೂ ಈಕ್ವಲಾಗಿ ತೊಗೊಂಡಿದ್ದೀನಿ. ಏಕೆಂದರೆ ಕಲರು ಚೆನ್ನಾಗಿರುತ್ತೆ, ಖಾರನೂ ಚೆನ್ನಾಗಿರುತ್ತೆ ಅಂತ. ಸೊ ಎಲ್ಲ ಮೆಷಿನಿಗೆ ಹಾಕ್ಸ್ಕೊಂಡು ಬಂದಾಯಿತು.
ನಾನಿವಾಗ ಇದನ್ನೆಲ್ಲ ಸಾರಿಸ್ಬಿಟ್ಟು ಬಾಕ್ಸಿಗೆ ತುಂಬಿಡ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತ ಕೇಳ್ಕೊಳ್ತೀನಿ.
ನಮ್ಮಮ್ಮ ಅಲ್ಲಿ ಇದು ಮಾಡ್ತಿದ್ದಾರೆ, ನಾನಿಲ್ಲಿ ಮ್ಯಾಥ್ಸ್ ಬರೀತಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಮ್ಯಾಥ್ಸ್ ಅಂತೂ ಏನೂ ತಲೆಗತ್ತಲ್ಲ ಫ್ರೆಂಡ್ಸ್.
ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.
ಏನು ಮಾಡೋಣ, ಬರೀಲೇಬೇಕು. ಮ್ಯಾಥ್ಸ್ ಅನ್ನೋರು ಕಂಡಿಡ್ದಿರೋರು ಎಲ್ಲಾದರೂ ಸಿಕ್ಕಿದ್ರೆ ಒಂಚೂರು ನನ್ನ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ ಅಂತ ಹೇಳ್ತೀನಿ.